Hello viewers, welcome to my YouTube channel. ಬರೀ ಐದು ಸಾವಿರ ರೂಪಾಯಿ ಹೂಡಿಕೆ ಮೇಲೆ ಸಿಗುತ್ತೆ ಬರೋಬ್ಬರಿ ಐದು ಲಕ್ಷ ರೂಪಾಯಿ, ಹೊಸ ಯೋಜನೆ ಮುಗಿಬಿದ್ದ ಜನ. ಏನೇನಿದೆ, ಯಾವುದು ಯೋಜನೆ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಭವಿಷ್ಯದ ಚಿಂತೆ ಯಾರಿಗಿಲ್ಲ? ಉಳಿತಾಯ ಮಾಡಬೇಕು ಅಂತ ತಿಳಿದಿದೆ, ಆದರೆ ಎಲ್ಲಿ ಹೂಡಿಕೆ ಮಾಡಬೇಕು ಅಂತ ಗೊಂದಲ. ಅದರ ಮುಕ್ತ ರಿಸ್ಕ್ ಇನ್ವೆಸ್ಟ್ಮೆಂಟ್ ಯೋಚಿಸುತ್ತಿದ್ದೀರಾ? ಚಿಂತೆ ಬೇಡ. ಭಾರತೀಯ ಅಂಚೆ ಕಚೇರಿಯಲ್ಲಿ ನಿಮಗೆ ಉಳಿತಾಯಕ್ಕೆ ಉತ್ತಮ ವೇದಿಕೆ. ಈ ವರದಿಯಲ್ಲಿ ಭಾರತೀಯ ಅಂಚೆ ಕಚೇರಿಯಲ್ಲಿ ಲಭ್ಯವಿರುವ ಉಳಿತಾಯ ಯೋಜನೆಯೊಂದಿಗೆ ನಿಮ್ಮಲ್ಲಿ ಬಂದಿದ್ದೇವೆ. ಈ ವಿಡಿಯೋನ ಫುಲ್ ನೋಡ್ತಾ ಹೋಗಿ, ಓಕೆನಾ? ಹಣ ಉಳಿತಾಯ ಮಾಡುವುದು ಒಳ್ಳೆಯದು, ಆದರೆ ಭವಿಷ್ಯದ ಭದ್ರತೆಗಾಗಿ ಹಣಕಾಸು ಯೋಜನೆ ಅತ್ಯಗತ್ಯ. ಸ್ವಲ್ಪ ಜಾಣ್ಮೆಯಿಂದ ಹೂಡಿಕೆ ಮಾಡಿದರೆ ಕಡಿಮೆ ಅವಧಿಯಲ್ಲಿ ಉತ್ತಮ ಆದಾಯ ಗಳಿಸಬಹುದು. ಮೂವತ್ತು ನಲವತ್ತು ವರ್ಷ ವಯಸ್ಸಿನಲ್ಲೂ ಅನ್ ಅಪಾಯ ಮುಕ್ತ ಹೂಡಿಕೆ ಯೋಜನೆಯವರೆಗೆ ಭಾರತೀಯ ಅಂಚೆ ಕಚೇರಿ ಉತ್ತಮ ವೇದಿಕೆ, ನೋಡ್ಕೊಳ್ಳಿ. Post office monthly deposit scheme, post ಆಫೀಸ್ನಲ್ಲಿ ಮಾಸಿಕ ಠೇವಣಿ ಯೋಜನೆ. ಭಾರತೀಯ ಅಂಚೆ ಕಚೇರಿಯಿಂದ ಹೊಸದಾದ ಒಂದು ಉಳಿತಾಯ ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ ಐದು ಸಾವಿರ ಅವಧಿ ಠೇವಣಿಯಲ್ಲಿ ಸ್ವೀಕರಿಸುತ್ತದೆ ಮತ್ತು ಠೇವಣಿದಾರರಿಗೆ ನಿಯಮಿತವಾಗಿ ಆದಾಯವನ್ನು ಒದಗಿಸುತ್ತದೆ. ಭಾರತೀಯ ಅಂಚೆ ಕಚೇರಿಯಲ್ಲಿ ಹನ್ನೆರಡಕ್ಕೂ ಹೆಚ್ಚು ಉತ್ತಮ ಉಳಿತಾಯ ಯೋಜನೆಗಳನ್ನು ಒದಗಿಸುತ್ತದೆ. ಯೋಜನೆಗಳು ಭದ್ರತೆ ಮತ್ತು ಉತ್ತಮ ಬಡ್ಡಿದರ ಮತ್ತು ತೆರಿಗೆ ಪ್ರಯೋಜನಗಳನ್ನು ಒದಗಿಸುವ ಮೂಲಕ ಭವಿಷ್ಯದ ಯೋಜನೆಗಳಿಗೆ ಉತ್ತಮ ಆಯ್ಕೆ ಆಗಲಿದೆ ಆಗಲಿವೆ. ಮಾಸಿಕ ಠೇವಣಿ ಯೋಜನೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯತೆ ಗಳಿಸಿದೆ. ಅಂಚೆ ಕಚೇರಿಯಲ್ಲಿ ಮಾಸಿಕ ಠೇವಣಿಯಲ್ಲಿ ಹೂಡಿಕೆ ಮಾಡಲು ಪ್ರಮುಖ ಮುಖ್ಯಗಳು ಮಾಹಿತಿಗಳು ನೋಡ್ಕೊಳ್ಳಿ. ಕಡಿಮೆ ಅವಧಿ. ಈ ಯೋಜನೆ ಕೇವಲ ಐದು ಸಾ ಐದು ವರ್ಷ ಅವಧಿ ಹೊಂದಿದೆ. ಇದು ನಿಮ್ಮ ಹಣವನ್ನು ಹಣವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ವಾರ್ಷಿಕ ವಾರ್ಷಿಕ ಬಡ್ಡಿ ದರ ನೋಡ್ಕೊಳ್ಳಿ. ಈ ಯೋಜನೆಯಲ್ಲಿ ಏಳು ಪಾಯಿಂಟ್ ನಾಲ್ಕು ವಾರ್ಷಿಕ ಬಡ್ಡಿ ದರವನ್ನು ನೀಡುತ್ತದೆ. ಇದು ನಿಮ್ಮ ಹೂಡಿಕೆಯ ಮೇಲೆ ಉತ್ತಮ ಆದಾಯವನ್ನು ಗಳಿಸಲು ಸಹಾಯ ಮಾಡುತ್ತದೆ. ನೆಕ್ಸ್ಟ್, ಬಡ್ಡಿ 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 ದರವನ್ನು ಪ್ರತಿ ವರ್ಷ ಹೂಡಿಕೆ ಮೇಲೆ ಉತ್ತಮ ಆದಾಯ ಖಚಿತಪಡಿಸುತ್ತದೆ. ಅನುಕೂಲಕ ಹೂಡಿಕೆ ಮೊತ್ತ. ಈ ಯೋಜನೆಯಲ್ಲಿ ವೈಯಕ್ತಿಕವಾಗಿ ಒಂಬತ್ತು ಲಕ್ಷ ಮತ್ತು ಒಂಟಿ ಖಾತೆಯಲ್ಲಿ ಹದಿನೈದು ಲಕ್ಷವರೆಗೂ ಹೂಡಿಕೆ ಮಾಡಬಹುದು, ಓಕೆನಾ? ಈ ಯೋಜನೆಯನ್ನು ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಅಥವಾ ಇಬ್ಬರು ಜಂಟಿಯಾಗಿ ಕೂಡ ಯೂಸ್ ಮಾಡ್ಬೋದು, ಹೆಚ್ಚಿನ ಲಾಭ ಪಡೆಯಬಹುದು. ಯೋಜನೆಯಲ್ಲಿ ಆಗುವ ಪ್ರಯೋಜನಗಳು ಮತ್ತು ಉತ್ತಮ ಉದಾಹರಣೆಗಳ ಮೂಲಕ ತಿಳಿಯೋಣ.
ನೋಡ್ಕೊಳ್ಳಿ. ಒಂಬತ್ತು ಲಕ್ಷ ರೂಪಾಯಿ ಐದು ವರ್ಷ ಅವಧಿ ಎಂಟು ಪರ್ಸೆಂಟ್ ಬಡ್ಡಿ ಯೋಜನೆ ಹೂಡಿಕೆ ಮಾಡಲಾಗುತ್ತದೆ ಭಾವಿಸೋಣ. ಓಕೆ, ಜಸ್ಟ್ ಥಿಂಕ್. ಈ ಯೋಜನೆಯ ಪ್ರತಿ ತಿಂಗಳು ಐದು ಸಾವಿರದ ಐನೂರು ರೂಪಾಯಿ ಆದಾಯವನ್ನು ಒದಗಿಸುತ್ತದೆ. ಐದು ವರ್ಷ ಕೊನೆಯಲ್ಲಿ ಒಟ್ಟು ಮೂರು ಲಕ್ಷ ಮೂವತ್ತ್ಮೂರು ಸಾವಿರ ರೂಪಾಯಿ ಆದಾಯವನ್ನು ಪಡೆದುಕೊಳ್ಳಬಹುದು. ಯೋಜನೆ ಮೋ ವೋಚರ್ ಆದ ನಂತರ ಅದೇ ಹಣ ಅಂಚೆ ಕಚೇರಿಯಲ್ಲಿ ಆರ್ ಡಿಯಲ್ಲಿ ಏಳು ಪರ್ಸೆಂಟ್ ಬಡ್ಡಿಯಲ್ಲಿ ನಿಮಗೆ ಐದು ವರ್ಷ ಹೂಡಿಕೆ ಮಾಡಲಾಗುತ್ತದೆ ಅಂದು ಭಾವಿಸೋಣ. ಆರ್ ಡಿಯಿಂದ ಒಟ್ಟು ಎರಡು ಸಾವಿರದ ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಆದಾಯವನ್ನು ಪಡೆದುಕೊಳ್ಳಲಾಗುತ್ತದೆ. ಒಟ್ಟಾರೆಯಾಗಿ ಒಂಬತ್ತು ಲಕ್ಷ ರೂಪಾಯಿ ಎರಡು ಯೋಜನೆಯಲ್ಲಿ ಹೂಡಿಕೆ ಮಾಡುವುದರಿಂದ ಐದು ವರ್ಷದಲ್ಲಿ ಐದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಒಟ್ಟು ಆದಾಯ ಪಡೆಯಬಹುದು. ವಾಮೋ ಅಂಚೆ ಕಚೇರಿಯಲ್ಲಿ ಲಭ್ಯವಿರುವ ಯಾವುದೇ ಯೋಜನೆಯ ಕುರಿತು ಮಾಹಿತಿಗಾಗಿ ಪಡೆಯಲು, ಅಂತಹ ಪ್ರಯೋಜನಗಳನ್ನು ಪಡೆಯಲು ಹೆಚ್ಚಿನ ಮಾಹಿತಿಗಾಗಿ ಈ ವೆಬ್ಸೈಟ್ನ ಆವಾಗವಾಗ ನೋಡ್ತಾ ಇರಿ. ಇದೇ ರೀತಿ ನೋಡ್ತಾ ಇರಿ. ಈ ಸ್ಕೀಮ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಹೋಗಿ ಇನ್ವೆಸ್ಟ್ ಮಾಡಿ, ಓಕೆನಾ? ಇದೇ ರೀತಿ ನೋಡ್ತಾ ಇರಿ. Take care, bye.